ಬೈಲನರಸಾಪುರ ಗ್ರಾಮ ಪಂಚಾಯಿತಿ ಉಪಚುನಾವಣೆಯಲ್ಲಿ ತ್ರಿಕೋನ ಸ್ಪರ್ಧೆ, ಯಾರ ವಶವಾಗುತ್ತಾಳೆ ವಿಜಯಲಕ್ಷ್ಮಿ ಕಾದು ನೋಡಬೇಕಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಬೈಲನರಸಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೈಲನರಸಾಪುರ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆಫಾಕ್ ಖಾನ್ ರವರ ಅಕಾಲಿಕ ಮರಣದಿಂದಾಗಿ ಇಂದು ಆ ಸ್ಥಾನಕ್ಕೆ ಉಪಚುನಾವಣೆ ನಡೆದಿದೆ. ಈ ಉಪಚುನಾವಣೆಗೆ ಕಾಂಗ್ರೆಸ್ ಬೆಂಬಲಿತ ಸೈಯದ್ ನಾಸೀರ್ ಅವರು, ಬಿಜೆಪಿ ಬೆಂಬಲಿತ ಜಬೀರ್ ಅವರು ಮತ್ತು ಸ್ವತಂತ್ರ ಅಭ್ಯರ್ಥಿಯಾಗಿ ಅಬ್ರಾರ್ ಅವರು ಸ್ಪರ್ಧೆ ಮಾಡಿದ್ದು, 1174 ಮತದಾರರಿರುವ ಈ ಕ್ಷೇತ್ರದಲ್ಲಿ ಕಳೆದ ಬಾರಿ 400 ಮತಗಳಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಜಯಗಳಿಸಿದ್ದರು. ಇನ್ನು ಬೈಲನರಸಾಪುರ ಗ್ರಾಮದಲ್ಲಿ 10ಕ್ಕೂ 10 ಅಭ್ಯರ್ಥಿಗಳು ಕಾಂಗ್ರೆಸ್ ಪರ ಗೆದ್ದಿದ್ದು ಗೆಲುವಿನ ನಗೆ ಬೀರಿದರೆ, ಈ ಬಾರಿಯೂ ಕೂಡ ಗ್ಯಾರಂಟಿಗಳ ಭರವಸೆ ಮೇಲೆ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರೆ, ಬಿಜೆಪಿಯವರು ಕಾಂಗ್ರೆಸ್ ವೈಫಲ್ಯವನ್ನೇ ಅಸ್ತ್ರವಾಗಿಟ್ಟುಕೊಂಡು ಚುನಾವಣಾ ಕಣದಲ್ಲಿದ್ದಾರೆ. ಇನ್ನು ಕಾಂಗ್ರೆಸ್ನಿಂದ ಬಂಡಾಯ ಅಭ್ಯರ್ಥಿಯಾಗಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿರುವ ಅಬ್ರಾರ್ ಅವರು ನಾನೇ ಗೆಲ್ಲುತ್ತೇನೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಇಂದು ನಡೆದ ಉಪಚುನಾವಣೆಗಳ ಫಲಿತಾಂಶ, ವಯನಾಡಿನ ಲೋಕಸಭಾ ಕ್ಷೇತ್ರದ ಫಲಿತಾಂಶವನ್ನು ಗಮನಿಸಿದರೆ, ಬೈಲನರಸಾಪುರ ಗ್ರಾಮದಲ್ಲಿ ಕಳೆದ ಬಾರಿಯೂ ಕಾಂಗ್ರೆಸ್ ಅಭ್ಯರ್ಥಿಗಳೇ ಗೆಲುವನ್ನು ಸಾಧಿಸಿರುವ ಕಾರಣದಿಂದ ಈ ಒಂದು ಉಪಚುನಾವಣೆಯಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯೇ ಗೆಲ್ಲುವುದು ಖಚಿತ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಗೀರ್ ಅಹಮದ್ ನೂರುಲ್ಲಾರವರು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಚಾಂದ್ ಪಾಷರವರು ಮತ್ತು ತಾಲೂಕು ಪಂಚಾಯಿತಿ ಸದಸ್ಯರಾದ ಮನ್ಸೂರ್ ಅಲಿ ಖಾನ್ ರವರು ತಿಳಿಸಿದ್ದಾರೆ.
ನಮ್ಮ ಬೈಲನರಸಾಪುರ, ಇದು ಬೈಲನರಸಾಪುರ ಗ್ರಾಮ ಪಂಚಾಯತಿ. ಬೈಲನರಸಾಪುರ ಗ್ರಾಮ ಪಂಚಾಯತಿನಾಗೆ ಬೈಲನರಸಾಪುರ ಒಂದು, ಹೆಡಕನಹಳ್ಳಿ, ಕೊಳ್ಟಿ, ಚಿಕ್ಕೊಳ್ಟಿ, ದೊಡ್ಗಿನಹಳ್ಳಿ, ಗುಂಡಹಳ್ಳಿ ಅಷ್ಟು ಊರು ಬರುತ್ತೆ. ಟೋಟಲ್ ಬೈಲಾನ್ಸಾಪುರ್ನಲ್ಲಿ ಸುಮಾರು 4000 ಓಟ್ ಇದೆ. ಅದರಲ್ಲಿ 10 ಮೆಂಬರ್, ಬೈಲಾನ್ಸಾಪುರ್ನಾಗೆ 10 ಮೆಂಬರ್, 10 ಮೆಂಬರ್ನ ಎಲ್ಲ ನಾವು ಗೆದ್ಕೊಂಡು ಬಂದಿದ್ದು ಹೋದ ಸಾರಿ. ಒಂದು ಮೆಂಬರ್ದು ಸ್ವಲ್ಪ ಅದು ಗ್ರಾಟ್ ಆಗಿ ಅವರು ತೀರೋಗ್ಬಿಟ್ಟಿದ್ರು. ಅದಕ್ಕೋಸ್ಕರ ಮತ್ತೆ ಬೈ ಎಲೆಕ್ಷನ್ ಆಯಿತು. ಇವತ್ತು ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಒಬ್ಬರಿಗೆ ನಾವು ನಮ್ಮ ಲೀಡರ್ಸ್ಗೆ ಟಿಕೆಟ್ ಕೊಟ್ಟಿರೋದು. ಅವ್ರಿಗೆ ಅವರ ಹೆಸರು ನಾಸೀರ್, ಸೈಯದ್ ನಾಸೀರ್ ಅಂದ್ಬಿಟ್ಟು. ಇವತ್ತು ಆ 42 ನಂಬರ್ ವಾರ್ಡ್ ಅದು. ಆ ವಾರ್ಡ್ನಾಗೆ ಸುಮಾರು ಇಂದಿರಾನಗರ್ ವಾರ್ಡ್ ಸುಮಾರು 1141 ಓಟ್ ಇದೆ. ಅದರಲ್ಲಿ ಇವತ್ತು 1017 ಓಟ್ ನಡೆದಿದೆ. ನಮಗೆ ಸುಮಾರು ಇವತ್ತು 100% ನಾವು ಗೆದ್ದಬೇಕು ಅಂದ್ಬಿಟ್ಟು ನಮ್ಮ ಐಡಿಯಾ ಇದೆ. ನಮ್ಮ ಈ ವಾರ್ಡ್ನಾಗೆಲ್ಲ 1032 ಆಗಿತ್ತು.
ಪೋಲಿಂಗ್ 1030 ಆಗಿತ್ತು. ನಾವು 430ರಿಂದ ಗೆದ್ದಿವಿ.
ಹಾಂ, 430ರಿಂದ ಗೆದ್ದಿದ್ದು. ಹಾಂ, ಎಲ್ಲ ಕಡೆ ಓಟ್, ಎಲ್ಲ ಜನ ಬಂದು ಓಟ್ ಹಾಕಿದ್ದಾರೆ. 90% ಓಟ್ ಪೋಲಿಂಗ್ ಆಗಿದೆ, 90% ಆಗಿದೆ.
ವಿಶ್ವಾಸ ಅದೇ ನಮ್ಮ ಶರತ್ ಬಚ್ಚೇಗೌಡ MLA, ನಮ್ಮ ಕಾಂಗ್ರೆಸ್ ಪಾರ್ಟಿ ಇವಾಗ ಆಲ್ರೆಡಿ 3 MLA 3 ಕ್ಷೇತ್ರನಾಗಿ ನಮ್ಗೆ ಗೆದ್ಕೊಂಡು ಬಂದಿದ್ದಾರೆ. ಯೋಗೇಶ್ವರ್ ಆಗಲಿ, ಅಣ್ಣಪೂರ್ಣ ಆಗಲಿ, ಯಾಸೀರ್ ಅಹ್ಮದ್ ಆಗಲಿ, ಎಲ್ಲ ಕಾಂಗ್ರೆಸ್ ನ್ಯಾಯಕ್ಕೆ ಆಗಿ ಪ್ರಿಯಾಂಕಾ ಗಾಂಧಿ, ನಮ್ಮ ಪ್ರಿಯಾಂಕಾ ಗಾಂಧಿನ 3 ಲಕ್ಷ ಓಟ್ನಾಗಿ ಅವ್ರನ್ನ ಗೆದ್ದಿದ್ದಾರೆ. ತುಂಬ ಖುಷಿ ಆಗ್ತದೆ. ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ ನಮ್ಮ ಕಾಂಗ್ರೆಸ್ ಪಾರ್ಟಿ. ನಾವು ಗೆಲ್ಲೇ ಗೆಲ್ತೀನಿ. ನಮ್ಮೂರಾಗೆ ನಮ್ಮ ನಾಸೀರ್, ಸೈಯದ್ ನಾಸೀರ್ ಅವ್ರ ಗೆಲ್ಲೇ ಗೆಲ್ತೀನಿ, ನಾವು ಗೆಲ್ಸ್ಕೊಂಡು ಬರ್ತೀವಿ ನಾವು.
ಹೋದ ಸಲ ನಾವು ಸುಮಾರು 309 ಓಟಿಂದ ಗೆದ್ಕೊಂಡು ಬಂದಿದ್ದು. ಈ ಸಲ ಮೋರ್ ದೆನ್ 400 ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನಾವು 100% ಗೆದ್ಕೊಂಡು ಬರ್ತೀವಿ. ನಮ್ಮ ಕ್ಯಾಂಡಿಡೇಟ್ ಇವರೇ, ಸೈಯದ್ ನಾಸೀರ್ ಅಂತ, ಒಳ್ಳೆ ಕ್ಯಾಂಡಿಡೇಟು, ಸೋಷಿಯಲ್ ವರ್ಕರು. ತ್ರಿಕೋನ ಸ್ಪರ್ಧೆ ಆಗಿದೆ. ಒಬ್ಬರು ನಮ್ಮ ಸೈಯದ್ ನಾಸೀರು ನಮ್ಮ ಕಡೆಯಿಂದ, ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ, BJPಯಿಂದ ಜಬಿ ಅಹಮದ್, ಮತ್ತು ಕ್ಯಾಂಡಿಡೇಟು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಅಬ್ರಾರ್.
ಇಂಡಿಪೆಂಡೆಂಟ್.
ಖಂಡಿತ. ಈ ತ್ರಿಕೋನ ಸ್ಪರ್ಧೆಯಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ನಮ್ಮ ಸೈಯದ್ ನಾಸೀರ್ ನಾವು ಗೆಲ್ಕೊಂಡು ಬರ್ತೀವಿ.
ಸರ್, ನಾವು ಕಾಂಗ್ರೆಸ್ ಪಾರ್ಟಿನಿಂದ ಆಗಿದ್ದೀರಿ. ಸುಮಾರಾಗ ಒಂದು 400 ಓಟಿಂದ ಗೆಲ್ಲೋಕೆ ನಮ್ಗೆ ಅವಕಾಶ ಸಹ ಒಂದು ನೆಮ್ಮದಿ ಐತೆ. ಗೆಲ್ಲೋಕೆ ಗೆಲ್ಲಕ್ಕೆ ಅಂತ ಒಂದು ನಂಬಿಕೆ ಐತೆ. 5 ಗ್ಯಾರಂಟಿ ಕೊಟ್ಟಾರ. ಒಂದು 2000 1 ಗ್ಯಾರಂಟಿ ತಿಂಗಳಿಗೆ ಕರೆಂಟ್ ಫ್ರೀ, ಕರೆಂಟ್ ಐತೆ, ಬಸ್ ಫ್ರೀ ಐತೆ. ನಮ್ಮ ಕಾಂಗ್ರೆಸ್ ಪಾರ್ಟಿನಿಂದ ಜಾಸ್ತಿ ಅವಕಾಶ ಐತೆ ನಮ್ಮ ಜನಕ್ಕೆ, ಬಡವ್ರ ಜನಕ್ಕೆ ಜಾಸ್ತಿ ಅವಕಾಶ ಐತೆ. ಅದಕ್ಕೋಸ್ಕರ ನಾವು ಮುಂದೆ ಬರಕ ಖುಷಿ ಐತೆ ನಮ್ಗೆ. ಸೈಯದ್ ನಾಸಿರ್ ಅಂತ.
ಬೈ ಎಲೆಕ್ಷನ್ ನಡೀತಾ ಐತೆ ನಮ್ಮ ಬೈಲನರಸಾಪುರ ಪಂಚಾಯತ್ ಇದು. ಈ ಕಾರಣದಿಂದ ಒಂದು ನಾವು 10 ಕ್ಯಾಂಡಿಡೇಟ್ ನಾವು ಗೆಲ್ಸಿದ್ದು. ನಾವು 10 ಕ್ಯಾಂಡಿಡೇಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲಿ ಆಪೋಸಿಟ್ ಕ್ಯಾಂಡಿಡೇಟ್ಗೆ ಯಾರ್ಗೆ ಡಿಪಾಸಿಟ್ ಇಲ್ಲ, ಒಬ್ರು ಡಿಪಾಸಿಟ್ ತಗೊಂಡಿಲ್ಲ 10 ಕ್ಯಾಂಡಿಡೇಟ್ನಲ್ಲಿ. ಆ ಥರ ನಮ್ಗೆ ಜನ ಓಟ್ ಕೊಟ್ಟರು, ಊರ ಜನ ಎಲ್ಲ ನಮ್ಗೆ ಸಹಾಯ ಮಾಡಿದ್ರು. ಅದ್ರಾಗ ಈ ಸತಿ ಅನಾಥ ಇದರಿಂದ ಒಂದು ನಮ್ಮ ಕ್ಯಾಂಡಿಡೇಟ್ ಡೆಡ್ ಆದರು. ಅದಕ್ಕೋಸ್ಕರ ಬೈ ಎಲೆಕ್ಷನ್ ಬಂತು. ಇದರಲ್ಲಿ ಈಗ BJPನವರು ಭಾರಿ ಆಸೆ ಮಾಡಿದರು ನಾವು ಗೆದ್ಬಿಡ್ಬೇಕಂತ. ಆಮೇಲೆ ಇಂಡಿಪೆಂಡೆಂಟ್ನವರು ನಾವು ಗೆದ್ಬಿಟ್ರಿ ಅಂತ ಹಾಕ್ಯವ್ರ ಪಾಪ ಭಾರಿ ಸಹಾಯ ಮಾಡವ್ರೆ, ಒಳ್ಳೆ ಕೆಲ್ಸಗಳು ಮಾಡವ್ರೆ ಗೆಲ್ಲಕ. ಈ ನಮ್ಮ ಕಾಂಗ್ರೆಸ್ ಪಾರ್ಟಿನಿಂದ ನಾವು ನಮ್ಮ MLA ಇದ್ದಾರೆ ಶರತ್ ಬಚ್ಚೇಗೌಡ, ಬೇಕಾದ ಕೆಲಸ ಮಾಡ್ತಾ ಇದ್ದೀರ. ಊರಿನಲ್ಲಿ ಯಾವ ಬೀದಿ ಖಾಲಿ ಇಲ್ಲ, ಕಾಂಕ್ರೀಟ್ ಹಾಕಿದ್ದೀರ, ಚರಂಡಿ ಇಲ್ಲ ಯಾವ ಬಿಲ್ಡಿಂಗ್ಗಳು ಇದು ಅದು ಎಲ್ಲ ಮಾಡಿದ್ದೀರ. ಜನ ಏನ್ ಮಾಡ್ತಾರಂದ್ರೆ, ಮುಂದೆ ಯಾರು ಗೆಲ್ಸ್ಬೇಕು, ಯಾರು ಗೆಲ್ಸಿದ್ರೆ ನಮ್ ಕೆಲಸ ಆಗ್ತದೆ, ಆ ರೀತಿಯಿಂದ ನಮ್ಮ ಊರ್ ಜನ ಎಲ್ಲ ನಮ್ ಓಟ್ ಕೊಟ್ಟವ್ರೆ. ಯಾಕೆ ಓಟ್ ಕೊಟ್ಟವ್ರೆ ಅಂದ್ರೆ, ಈಗ ನಮ್ಮ MLA ಭಾರಿ ಒಳ್ಳೆ ಮನುಷ್ಯ, MP ಇದ್ರು ಬಚ್ಚೇಗೌಡರು, ಅವರು ಭಾರಿ ಕೆಲಸ ಮಾಡೋರೆ ನಮ್ಮ ಬೈಲನರಸಾಪುರಕ್ಕ. ಈಗ ಈ BJPನವರು ಸುಳ್ಳು ಪಳ್ಳು ಹೇಳಿ 5 ವರ್ಷ 9 ವರ್ಷ ಕಾಲ ತಳ್ಬಿಟ್ರು. ಈ ಯಾವ ಬಿಲ್ಡಿಂಗ್ ಇಲ್ಲಿ ತೋರ್ಸಕ್ಕೆ ಅವ್ರಿಗೆ ಆಗೋದಿಲ್ಲ. ಬೈಲನರಸಾಪುರ್ನಲ್ಲಿ ಎಷ್ಟು ರೋಡ್ ಐತೆ, ಎಷ್ಟು ಬಿಲ್ಡಿಂಗ್ ಐತೆ, ಎಲ್ಲ ಬಚ್ಚೇಗೌಡರು ಮಾಡಿದ್ರು. ಆಮೇಲೆ ಶರತ್ ಬಚ್ಚೇಗೌಡರು ಮಾಡಿದ್ರು. ಇದನ್ನಲ್ಲಿ ನಮ್ಮ ಜನ, ನಮ್ಮ ಊರ್ ಜನ ಏನ್ ಮಾಡ್ತಾರಂದ್ರೆ, ತಡಿಯಪ್ಪ ಮುಂದೆ ನಾವು ಓಟ್ ಕೊಟ್ರೆ ಯಾರು ನಮ್ಗೆ ಸಹಾಯ ಮಾಡ್ಬೋದು ಅದು ಮಾಡ್ತಾರೆ.